ಹಾಯ್ ಎಲ್ಲರಿಗೂ ನಮಸ್ತೆ. ನಾವು ಈ ದಿನ 32 ಗುಂಟೆ ಒಂದು ಒಳ್ಳೆ ಅಗ್ರಿಕಲ್ಚರ್ ಲ್ಯಾಂಡನ್ನ ನೋಡೋಕೆ ಹೋಗ್ತಿದ್ವಿ. ಇನ್ನೊಂದು ವಿಚಾರ ಏನು ಅಂದರೆ 32 ಗುಂಟೆ 32 ಗುಂಟೆ ಎರಡು ಅಗ್ರಿಕಲ್ಚರ್ ಲ್ಯಾಂಡನ್ನ ನಾವು ನೋಡೋಕೆ ಹೋಗ್ತಿದ್ದೀವಿ. ಪಕ್ಕ ಪಕ್ಕದಲ್ಲೇ ಇದೆ. 32 ಗುಂಟೆ ಮೊದಲು ಒಂದು ಹೊಲ ಸಿಗುತ್ತೆ, ಅದು ಬಿಟ್ಟು ಇನ್ನೊಬ್ರದ್ದು ಸಿಗುತ್ತೆ, ಅದಾದ ನಂತರ ಇನ್ನೊಂದು 32 ಗುಂಟೆ ಹೊಲ ಸಿಗುತ್ತೆ. ಈ ಪ್ರಾಪರ್ಟಿಯ ಲೊಕೇಶನ್ ಹಾಸನ ಜಿಲ್ಲೆ ಆಲೂರು ತಾಲೂಕು ಬರುತ್ತೆ. ಹಾಗೆ ಬೈರಾಪುರದಿಂದ ತುಂಬ ಹತ್ತಿರ ಆಗುತ್ತೆ. ನೋಡಿ, ನೋಡ್ತಿದ್ರ ಪ್ಲೈನ್ ಲ್ಯಾಂಡ್ ನೀವೇನು ನೋಡ್ತಿದ್ದೀರಾ, ಇದೇ ಲ್ಯಾಂಡನ್ನ ನಾವು ನೋಡೋಕೆ ಬಂದಿರೋದು. ಇವಾಗ ಟಾರ್ ರೋಡ್ ಅಪ್ರೋಚ್ ಇರುವಂಥ ಪ್ರಾಪರ್ಟಿ ಇದಾಗಿದೆ. ಇವಾಗ ನಾವು ನೋಡ್ತಿರೋ ಎರಡು ಪ್ರಾಪರ್ಟಿಗಳು ಕೂಡ 32 32 ಗುಂಟೆ ಬರುತ್ತೆ. ಎರಡಕ್ಕೂ ಟಾರ್ ರೋಡ್ ಕನೆಕ್ಟಿವಿಟಿ ಇದೆ. ಸುಂದರವಾದಂಥ ಲೊಕೇಶನಲ್ಲಿ ಇರುವಂಥ ಪ್ರಾಪರ್ಟಿ ಇದಾಗಿದೆ. ಏನು ಪ್ಲೈನ್ ಲ್ಯಾಂಡ್ ನಾವು ನೋಡ್ತಿದ್ವಿ, ಇದೇ ಪ್ರಾಪರ್ಟಿ ಆಗಿದೆ. ನೋಡಿ, ಇದು ಇನ್ನೊಂದು 32 ಗುಂಟೆ ನೋಡ್ತಿರೋವಂಥದ್ದು. ಒಂದು ಸಣ್ಣದಾಗಿ ಒಂದು ಚಿಕ್ಕ ಲ್ಯಾಂಡ್ ಬೇಕು ಅನ್ನೋರಿಗೆ ಈ ಪ್ರಾಪರ್ಟಿ ತುಂಬ ಸೂಟಬಲ್ ಆಗುತ್ತೆ. ಟಾರ್ ರೋಡ್ಗೆ ಫೇಸಿಂಗ್ ಏನಿಲ್ಲ ಅಂದರೂ ಒಂದು ಪ್ರಾಪರ್ಟಿದು ಒಂದು 120 ಅಡಿ ಬರುತ್ತೆ, ಇನ್ನೊಂದು ಪ್ರಾಪರ್ಟಿದು ಒಂದು 170ರಿಂದ 180 ಅಡಿ ಫೇಸಿಂಗ್ ಬರುತ್ತೆ ಟಾರ್ ರೋಡ್ಗೆ. ಒಂದು ಒಳ್ಳೆ ಪ್ರೈಮ್ ಲೊಕೇಶನ್ನಲ್ಲಿ ಇರುವಂಥ ಪ್ರಾಪರ್ಟಿ ಇದಾಗಿದೆ. ತುಂಬ ಚೆನ್ನಾಗಿದೆ. ನೋಡಿ, ಏನು ಪ್ಲೈನ್ ಲ್ಯಾಂಡ್ ಕಾಣ್ತಿದೆ, ಹೀಗೆ ಪೂರ್ತಿ ಟಾರ್ ರೋಡ್ಗೆ ಬರುವಂಥ ಪ್ರಾಪರ್ಟಿ ಇದಾಗಿದೆ. ಸ್ಟೇಟ್ ಹೈವೇಯಿಂದ ಬರೀ 250 ಮೀಟ್ರಲ್ಲಿ ಈ ಪ್ರಾಪರ್ಟಿ ಇದೆ. ಬೆಂಗಳೂರು ಮಂಗಳೂರು ಹೈವೇಯಿಂದ ಈ ಪ್ರಾಪರ್ಟಿಗೆ 4ರಿಂದ 4.5 ಕಿಲೋಮೀಟರ್ ಆಗುತ್ತೆ. ನೋಡಿ, ಪ್ರಾಪರ್ಟಿ ಮುಂಭಾಗದಲ್ಲಿ ನಿಮಗೆ ಸುಂದರವಾದಂಥ ಲೊಕೇಶನ್ ಅಂತ ಹೇಳ್ಬೋದು. ತುಂಬ ಚೆನ್ನಾಗಿದೆ ಜಾಗ. ಈ ಪ್ರಾಪರ್ಟಿಗೆ ಹಾಸನಿಂದ ಕೂಡ ತುಂಬ ನಿಯರ್ ಆಗುತ್ತೆ, ಆಲೂರು ತಾಲೂಕಿಂದ ಕೂಡ ತುಂಬ ನಿಯರ್ ಆಗುತ್ತೆ. ಆಲೂರಿಂದ ಈ ಪ್ರಾಪರ್ಟಿಗೆ 5ರಿಂದ 5.5 ಕಿಲೋಮೀಟರ್ ಆಗುತ್ತೆ. ಈ ಪ್ರಾಪರ್ಟಿ ಜನರಲ್ ಪ್ರಾಪರ್ಟಿ ಆಗಿದೆ ಮತ್ತು ಡಾಕ್ಯುಮೆಂಟ್ಸ್ ಎಲ್ಲ ಪರ್ಫೆಕ್ಟ್ ಆಗಿದೆ. ನೋಡಿ, ನೀವು ಇನ್ನೊಂದು 32 ಗುಂಟೆ ಪ್ರಾಪರ್ಟಿನ ಇವಾಗ ನೀವು ನೋಡ್ತಿದ್ದೀರಾ. ಎರಡು ಪ್ರಾಪರ್ಟಿನೂ ತುಂಬ ಚೆನ್ನಾಗಿದೆ, ಒಂದು ಒಳ್ಳೆ ಶೇಪಲ್ಲಿದೆ. ಒಂದು ರೆಕ್ಟ್ಯಾಂಗಲ್ ಶೇಪ್ ಬರುತ್ತೆ, ಇನ್ನೊಂದು ಸ್ಕ್ವೇರ್ ಶೇಪ್ ಬರುತ್ತೆ. ಹಾಗೆ ಪ್ರಾಪರ್ಟಿಯಿಂದ ಒಂದು 250-300 ಅಡಿಗೆ ಒಂದು ಗೌರ್ಮೆಂಟ್ ಕೆರೆ ಕೂಡ ಬರುತ್ತೆ. ಇನ್ಫ್ರಾಸ್ಟ್ರಕ್ಚರ್ ಅಂತ ಈ ಪ್ರಾಪರ್ಟಿಲಿ ಪ್ರೆಸೆಂಟ್ ಏನೂ ಇಲ್ಲ. ಒಂದು ವಾಟರ್ ಸೋರ್ಸು ಅಂತಂದರೆ ನಿಮಗೆ ಬೋರ್ ತೆಗೆದ್ರೆ ನೀರು ಬರುವಂಥ ಜಾಗ ಇದಾಗಿದೆ. ಒಳ್ಳೆ ಪ್ರೈಮ್ ಲೊಕೇಶನಲ್ಲಿ ಪ್ರಾಪರ್ಟಿ ಇದೆ. ಈ ಏರಿಯಾದಲ್ಲಿ ಸರಿಸುಮಾರು 40ರಿಂದ 60 ಇಂಚ್ ಮಳೆ ಬೀಳುತ್ತೆ ವರ್ಷಕ್ಕೆ. ನೋಡಿ, ಟಾರ್ ರಸ್ತೆಯಿಂದ ನೀವು ಪ್ರಾಪರ್ಟಿ ಇವಾಗ ನೋಡ್ತಿದ್ದೀರಾ. ಯಾವುದೇ ರೀತಿ ಲಿಟಿಗೇಷನ್ ಇಲ್ದಿರುವಂಥ ಪ್ರಾಪರ್ಟಿ, ಡಾಕ್ಯುಮೆಂಟ್ಸ್ ಎಲ್ಲ ಪರ್ಫೆಕ್ಟ್ ಆಗಿದೆ. ರೆಡಿ ಫಾರ್ ರಿಜಿಸ್ಟ್ರೇಷನ್ಗೆ ಇರುವಂಥ ಪ್ರಾಪರ್ಟಿ ಇದಾಗಿದೆ. ಹಾಗೆ ಎಲೆಕ್ಟ್ರಿಸಿಟಿ ವ್ಯವಸ್ಥೆ ಇದೆ. ಈ ಪ್ರಾಪರ್ಟಿಯಿಂದ 200 ಮೀಟ್ರ್ ನೀವು ಮುಂದೆ ಹೋದರೆ ಬಸ್ ಸ್ಟಾಪ್ ಕೂಡ ಸಿಗುತ್ತೆ. ಸೊ ಒಂದು ಒಳ್ಳೆ ಪ್ರಾಪರ್ಟಿ ಅಂತ ಹೇಳ್ತೀನಿ. ಸೆಲ್ಲರ್ ಈ ಪ್ರಾಪರ್ಟಿಗೆ ಒಂದು ಗುಂಟೆಗೆ 1 ಲಕ್ಷ ಹೇಳ್ತಾರೆ. ಸ್ಲೈಟ್ಲಿ ನೆಗೋಷಿಯಬಲ್ ಆಗುತ್ತೆ. ಆನ್ ಟೇಬಲ್ ನೀವು ಕೂತ್ಕೊಂಡ್ರೆ ರೇಟ್ ಸ್ವಲ್ಪ ಹೆಚ್ಚು ಕಡಿಮೆ ಆಗೋ ಚಾನ್ಸಸ್ ಇದೆ.
ಈ ಪ್ರಾಪರ್ಟಿ ನಿಮ್ಗೆ ಇಷ್ಟ ಆಗಿದ್ದರೆ, ನಾವು ಮಾಡ್ತಿರುವಂಥ ವಿಡಿಯೋಗಳು ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಈ ಪ್ರಾಪರ್ಟಿ ಬಗ್ಗೆ ಇಷ್ಟು ಮಾಹಿತಿಯನ್ನು ತಿಳಿಸ್ತಾ ನಿಮ್ಮೆಲ್ರಿಗೂ ಧನ್ಯವಾದಗಳನ್ನ ತಿಳಿಸ್ತಾ ಈ ವಿಡಿಯೋನ ಮುಗಿಸ್ತಿದ್ದೀನಿ.